ಸ್ವಾಭಿಮಾನಿ ಸಮಾವೇಶ ಅಂತ ಮಾನ್ವಿಯಲ್ಲಿ ಬೃಹತ್ ಸಮಾವೇಶ ಆಗ್ತಾ ಇದೆ. ಯಾರ ಸ್ವಾಭಿಮಾನಕ್ಕೆ ಧಕ್ಕೆ ಆಯಿತು ಅಂತ ಆ ಕಾರ್ಯಕ್ರಮ ಆಗ್ತಾ ಇದೆ.
ಎಲ್ಲ ಹಿಂದುಳಿದವರು, ನನ್ನೊಬ್ಬಂದಲ್ಲ. ಸ್ವಾಭಿಮಾನಿ ಸಮಾವೇಶ ಮಾಡ್ತೀವಿ, ಯಾರಿಗೆ ಧಕ್ಕೆ ಆಗಿದೆ ಅಂತಲ್ಲ, ಸ್ವಾಭಿಮಾನ ಇನ್ನೂ ಹೆಚ್ಚಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇರೋದು.
ಅಕ್ಟೋಬರ್ ಹದಿನೈದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ನ ನಾಯಕರು ರಾಜ್ಯಕ್ಕೆ ಬರೋ ಮೊದಲೇ ಸಿದ್ದರಾಮಯ್ಯನವರು ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಿದ್ದಾರೆ. ಎಲ್ಲಾದ್ರೂ ಈ MUDA ಹಗರಣ ತೀವ್ರ ವಿಚಾರಣೆಗೆ ಒಳಪಟ್ಟು ಬಂಧನ ಆಗುವಂತ ಪರಿಸ್ಥಿತಿ ಬಂದ್ರೆ ಸಿಎಂ ಸ್ಥಾನದಿಂದ ನೀವು ಕೆಳಗಿಳಿಬೇಕಾಗತ್ತೆ ಅಂತ ಹೈಕಮಾಂಡ್ ಎಚ್ಚರಿಕೆ ಕೊಟ್ಟು ಹೋದ್ರೆ, ಆ ಎಚ್ಚರಿಕೆಗೂ ಮೊದಲೇ ತನ್ನ ಶಕ್ತಿ ಏನು, ತನ್ನನ್ನ ಯಾವುದೇ ಕಾರಣಕ್ಕೂ ಕೂಡ ಹೈಕಮಾಂಡ್ ಕಡೆಗಣಿಸಬಾರದು, ಎಂದು ಕೂಡ ತನ್ನ ರಾಜೀನಾಮೆ ಕೇಳಬಾರದು ಅನ್ನುವಂತ ಎಚ್ಚರಿಕೆಯನ್ನ ಮೊದಲೇ ನಾನೇ ಕೊಟ್ಬಿಡೋಣ ಅಂತ ಸಿದ್ದರಾಮಯ್ಯನವರು ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾದ್ರ. ಈ ರೀತಿಯ ಅನುಮಾನ ಮೂಡಿಸ್ತಾ ಇರೋದು ರಾಯಚೂರಿನ ಮಾನ್ವಿಯಲ್ಲಿ ನಡೀತಾ ಇರುವಂತಹ ಅಹಿಂದ ಸಮಾವೇಶದಲ್ಲಿ ಸಿದ್ದರಾಮಯ್ಯನವರು ಭಾಗವಹಿಸ್ತಾ ಇರೋದು. ಹಾಗೇನೆ ಇಲ್ಲಿ ದೊಡ್ಡ ಮಟ್ಟಿಗೆ ಸಿದ್ದರಾಮಯ್ಯನವರ ಅಭಿಮಾನಿ ಬಳಗ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬಂದು ಸಿದ್ದರಾಮಯ್ಯನವರಿಗೆ ಬೆಂಬಲವನ್ನ ಕೊಡ್ತಾ ಇರುವಂತದ್ದು. ರಾಯಚೂರು ಅಂದ್ರೆ ಹೇಳಿ ಕೇಳಿ ಇದು ತುಂಬಾ ಹಿಂದುಳಿದ ವರ್ಗಗಳ ರಾಯಚೂರು, ಕಲಬುರಗಿ, ಕೊಪ್ಪಳ, ಬೀದರ್, ರಾಯಚೂರು, ಈ ಬಳ್ಳಾರಿ ಈ ಭಾಗಗಳೆಲ್ಲ ಅತ್ಯಂತ ಹಿಂದುಳಿದ ಭಾಗಗಳು, ಅತ್ಯಂತ ಹಿಂದುಳಿದ ವರ್ಗಗಳಿರುವಂತಹ ಭಾಗಗಳು. ಹಾಗಾಗಿ ಇಲ್ಲಿ ಸಿದ್ದರಾಮಯ್ಯನವರಿಗೆ ಬಲ ಬಹಳಷ್ಟಿದೆ. ಯಾವಾಗ ಸಿದ್ದರಾಮಯ್ಯನವರು ಮೈಸೂರಿಂದ ವರುಣಾದಿಂದ ನಿಂತ್ಕೊಳ್ಬಾರ್ದು ಅಂತ ವಿಚಾರ ಬಂತು, ಆವಾಗ ರಾಯಚೂರಿನಿಂದ ನಿಂತ್ಕೊಳ್ಳಿ, ಕುಷ್ಟಗಿಯಿಂದ ನಿಂತ್ಕೊಳ್ಳಿ, ಈ ರೀತಿಯ ಚರ್ಚೆಗಳು ಶುರುವಾಗಿತ್ತು. ಹಾಗಾಗಿ ಸಿದ್ದರಾಮಯ್ಯನವರಿಗೆ ಪ್ರಬಲವಾಗಿ ಬಲವಾಗಿ ನಿಂತಹ ಒಂದು ವರ್ಗ ಇದ್ರೆ ಅದು ಈ ಏನು ಕಲ್ಯಾಣ ಕರ್ನಾಟಕದ ಭಾಗ ಇದ್ರೆ ಅದು ಆ ಭಾಗ. ಮತ್ತೆ ಇಲ್ಲಿ ಇನ್ನೊಂದು ಯೋಚನೆ ಮಾಡಿದ್ರ ಸಿದ್ದರಾಮಯ್ಯನವರು, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕೌಂಟರ್ ಕೊಡೋದಕ್ಕೇನೆ ಈ ಭಾಗದಲ್ಲಿ ಸಮಾವೇಶದಲ್ಲಿ ಅಬ್ಬರಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರ. ಏನಾದ್ರೂ ತನ್ನನ್ನ ಕೆಳಗಿಳಿಸಿ ಖರ್ಗೆ ಅವರು ಸಿಎಂ ಆಗ್ಬೇಕು ಅಂತ ವಿಚಾರ ಮಾಡ್ತಾ ಇದ್ರೆ ಅವರಿಗೆ ಒಂದು ಎಚ್ಚರಿಕೆಯ ಕರೆಗಂಟೆ ಕೊಡೋಣ. ನಿಮ್ಮ ಭಾಗ ಬೀದರ್, ಕಲಬುರಗಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ ಈ ಭಾಗ ಕೂಡ ನನ್ನ ಜೊತೆಗಿದೆ, ಇಲ್ಲಿನ ಜನ ಕೂಡ ನನ್ನನ್ನ ನಾಯಕ ಅಂತ ಹೇಳ್ತಾರೆ. ಹಾಗಾಗಿ ಯಾವ ಕಾರಣಕ್ಕೂ ಕೂಡ ನನ್ನನ್ನು ಅಲ್ಗಾಡ್ಸೋದಕ್ಕೆ ಬರಬೇಡಿ ಅನ್ನುವಂಥ ಎಚ್ಚರಿಕೆಯನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕೊಡೋದಕ್ಕೇನೆ ರಾಯಚೂರಿನಲ್ಲಿ ಅದೇ ಕಲ್ಯಾಣ ಕರ್ನಾಟಕದಲ್ಲಿ ನಿಂತು ಅಹಿಂದ ಸಮಾವೇಶ ಮಾಡ್ತಾ ಇದ್ದಾರಾ. ಇಲ್ಲಿ ಸಿದ್ದರಾಮಯ್ಯನವ್ರನ್ನ ಕೇಳಿದಾಗ ಮಾಧ್ಯಮದವರು ಸಿದ್ದರಾಮಯ್ಯನವ್ರು ಹೇಳುವಂಥದ್ದು, ಇದು ಸ್ವಾಭಿಮಾನಿ ಸಮಾವೇಶ ಅಂತ ಮಾಡ್ತಾ ಇದ್ದೀರಲ್ಲ, ಇದು ಯಾರ ಸ್ವಾಭಿಮಾನ ಕೆರಳಿಸಿದ್ದಕ್ಕೆ ಮಾಡ್ತಾ ಇರೋದು ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ಇದು ಯಾರ ಸ್ವಾಭಿಮಾನ ಅಂದ್ರೆ ನನ್ನ ಸ್ವಾಭಿಮಾನ ಅಲ್ಲ, ಯಾರ್ಯಾರೆಲ್ಲ ಯಾರ್ಯಾರ ಸ್ವಾಭಿಮಾನಕ್ಕೆಲ್ಲ ಧಕ್ಕ ಆಗಿ ಧಕ್ಕೆ ಆಗಿದೆಯಲ್ಲ ಅವರೆಲ್ಲರೂ ಕೂಡ ಸ್ವಾಭಿಮಾನ ಹೆಚ್ಚಿಸ್ಕೊಳ್ಳಿ ಅಥವಾ ಸ್ವಾಭಿಮಾನ ಕಡಿಮೆ ಆಗದೆ ಹೆಚ್ಚಾಗ್ಲಿ ಎನ್ನುವ ಕಾರಣಕ್ಕೆ ಮಾಡ್ತಾ ಇರುವಂತಹ ಸಮಾವೇಶ ಇದು ಅಂತ ಹೇಳಿ ಸಿದ್ದರಾಮಯ್ಯನವರು ಈ ಸಮಾವೇಶದ ಬಗ್ಗೆ ಮಾಧ್ಯಮದ ಮುಂದೆ ಹೇಳಿದ್ದಾರೆ.
ಸ್ವಾಭಿಮಾನಿ ಸಮಾವೇಶ ಅಂತ ಮಾನ್ವಿಯಲ್ಲಿ ಬೃಹತ್ ಸಮಾವೇಶ ಆಗ್ತಾ ಇದೆ. ಯಾರ ಸ್ವಾಭಿಮಾನಕ್ಕೆ ಧಕ್ಕೆ ಆಯಿತು ಅಂತ ಆ ಕಾರ್ಯಕ್ರಮ ಆಗ್ತಾ ಇದೆ ಸರ್ ಇವತ್ತು.
ಎಲ್ಲ ಹಿಂದುಳಿದವರು, ನನ್ನೊಬ್ಬಂದಲ್ಲ, ಅಹಿಂದ ವರ್ಗದ ಜನ, ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಎಲ್ರಿಗೂ ಸ್ವಾಭಿಮಾನಿ ಸಮಾವೇಶ ಮಾಡ್ತೀವಿ. ಯಾರಿಗೆ ಧಕ್ಕೆ ಆಗಿದೆ ಅಂತಲ್ಲ, ಸ್ವಾಭಿಮಾನ ಇನ್ನೂ ಹೆಚ್ಚಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇರೋದು.
ಆದ್ರೆ ಇದರ ಹಿಂದೆ ಬೇರೆನೇ ನರೇಟಿವ್ ಇದೆ. ಈ ನರೇಟಿವ್ ಸೆಟ್ ಮಾಡೋದ್ರಿಂದ ಸಿದ್ದರಾಮಯ್ಯನವರೇ ನಂಬರ್ ಒನ್ ಆಗಿರ್ತಾರೆ, ನಂಬರ್ ಒನ್ ಆಗಿ ಉಳಿತಾರೆ. ಅವರ ಫಾಲೋಯಿಂಗ್ ಏನಿದೆ, ಮಾಸ್ ಫಾಲೋಯಿಂಗ್ಗೆ ಮತ್ತೊಮ್ಮೆ ಶಕ್ತಿ ತುಂಬಿದಾಗುತ್ತೆ. ಸಿದ್ದರಾಮಯ್ಯನವರೇ ಯಾವತ್ತಿದ್ರೂ ಮಾಸ್ ಲೀಡರ್ ಕಾಂಗ್ರೆಸ್ಗೆ, ಹಾಗಾಗಿ ಅವರ ಸಿಎಂ ಸ್ಥಾನವನ್ನ ಯಾವುದೇ ಕಾರಣಕ್ಕೂ ಅಲುಗಾಡಿಸಬಾರದು. ಇದು ಅಕ್ಟೋಬರ್ ಹದಿನೈದಕ್ಕೆ ಬರಲಿರುವಂತಹ ಏನು ರಣದೀಪ್ ಸುರ್ಜೇವಾಲಾ ಹಾಗೆ ವೇಣುಗೋಪಾಲ್, ಕಾಂಗ್ರೆಸ್ನ ಹಿರಿಯ ನಾಯಕರೆಲ್ಲ ಯಾರ್ಯಾರಿದ್ದಾರೋ ಅವರೆಲ್ಲ ಬರ್ತಾರಲ್ಲ, ಅವರು ಬಂದಾಗ ಸಿದ್ದರಾಮಯ್ಯನವರ ಪರವಾಗಿ ಒಂದು ದೊಡ್ಡ ಶಕ್ತಿ ಇದೆ. ಅದು ಸಿದ್ದರಾಮಯ್ಯನವರು ಕೆಳಗೆ ಬಿದ್ದಾಗ್ಲೆಲ್ಲ, ಅಂದ್ರೆ ಸಿದ್ದರಾಮಯ್ಯನವರು ಬೀಳ್ತಾರೆ ಅಂದ್ರೆ ಅವರಿಗೆ ಅವರಿಗೆ ಹಿನ್ನಡೆ ಆದಾಗ್ಲೆಲ್ಲ ಅವರ ಪರವಾಗಿ ನಿಂತ್ಕೊಳ್ಳೋದಕ್ಕೆ ಒಂದು ದೊಡ್ಡ ಜನಸಮುದಾಯ ಇದೆ. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯನವ್ರನ್ನ ಕಡೆಗಣಿಸಬಾರದು, ಯಾವ ಹೈಕಮಾಂಡ್ ಇರಲಿ ಯಾರೇ ಆಗ್ಲಿ ಕಡೆಗಣಿಸಬಾರದು ಅನ್ನುವಂಥ ಎಚ್ಚರಿಕೆಯನ್ನ ಮೊದಲೇ ಕೊಡುವಂತಹ ಪ್ರಯತ್ನ ಇದು ಅಂತ ಚರ್ಚೆ ಆಗ್ತಾ ಇದೆ. ಸದ್ಯ ದಸರಾ ನಂತರ ಇವೆಲ್ಲ ಬೆಳವಣಿಗೆಗಳು ನಡೆಯುವಂತ ಸಾಧ್ಯತೆ ಇದೆ. ದಸರಾ ಉತ್ಸವ ಈ ಸಂದರ್ಭದಲ್ಲಿ ಹೆಚ್ಚಿನ ಚಟುವಟಿಕೆಗಳಿರೋದಿಲ್ಲ, ರಜೆಗಳಿರ್ತವೆ. ಲೋಕಾಯುಕ್ತ ಕೂಡ ಸದ್ಯ ಮಹಜರ್ ಮಾಡ್ತಾ ಇದೆ. ಹಾಗೆ ಇಡಿ ಕೂಡ ನಿಧಾನಕ್ಕೆ ಎಲ್ಲ ದಾಖಲೆಗಳನ್ನ ಶೇಖರಿಸ್ಕೊಳ್ತಾ ಇದೆ. ಏನೇನೆಲ್ಲ ಇದಕ್ಕೆ ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಈ ಸ್ಥಳಕ್ಕೆ MUDA ನಿವೇಶನ ಏನಿದೆ ಅದರ ಹಿನ್ನೆಲೆ ಇದೆ. ಅಲ್ಲಿಂದ ಎರಡ್ ಸಾವಿರದ ಇಪ್ಪತ್ತ ಮೂರರವರೆಗೂ ಸಿದ್ದರಾಮಯ್ಯನವರ ಧರ್ಮಪತ್ನಿಯ ಹೆಸರಿಗೆ ಹಸ್ತಾಂತರ ಆಗುವವರೆಗೂ ಆ ಜಮೀನು ಏನೇನಾಗಿತ್ತು, ಅದು ಯಾರ್ಯಾರ ಪ್ರಭಾವದಿಂದ ಏನೇನಾಯ್ತು ಅನ್ನೋದನ್ನ ಸಂಪೂರ್ಣ ದಾಖಲೆಗಳನ್ನ ಇದೆಲ್ಲವನ್ನ ಕ್ರೋಢೀಕರಿಸ್ಕೊಳ್ತಾ ಇರುವಂಥದ್ದು. ಹಾಗಾಗಿ ಯಾವಾಗ ಇಡಿ ಏನಾದರೂ ಪ್ರಕರಣ ದಾಖಲಿಸ್ಕೊಂಡಿದ್ರ ಮೇಲೆ ತನಿಖೆಯನ್ನ ತುಂಬಾ ಗಟ್ಟಿಯಾಗಿ ತಗೊಂಡು ಬಿಗಿ ತನಿಖೆಯನ್ನು ನಡೆಸಿ ಸಿದ್ದರಾಮಯ್ಯನವ್ರನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಬೇಕು ಅನ್ನುವಂಥ ಸ್ಥಿತಿ ಬಂದಾಗ ಕಾಂಗ್ರೆಸ್ ರಾಜ್ಯದಲ್ಲಿರುವಂತಹ ಕಾಂಗ್ರೆಸ್ ಹಾಗೆ Congress High Command ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರನ್ನ ಕಡೆಗಣಿಸಬಾರದು. ಬಿಡ್ರಿ, ಅವರು ಬಂಧನ ಆಗ್ತಾ ಇದ್ದಾರೆ, ಅವ್ರು ರಾಜೀನಾಮೆ ಕೊಟ್ಟು ಬೇರೆಯವ್ರು ಸಿ ಎಂ ಆಗ್ಲಿ, ಅವ್ರನ್ನ ಹೇಗೂ ಮೂಲ ಕಾಂಗ್ರೆಸ್ಸಿಗರಲ್ಲ, ಅವರು ಮಧ್ಯ ಬಂದವರು ಎರಡ್ ಸಾವಿರದ ಏಳರಲ್ಲಿ, ಸೊ ಹಂಗಾಗಿ ಅವ್ರನ್ನ ಸೈಡಿಗೆ ಇಡೋಣ ಅನ್ನೋ ರೀತಿ ಯಾವ ಕ್ಷಣದಲ್ಲೂ ಯೋಚನೆ ಮಾಡಬಾರ್ದು. ಹಾಗಾಗಿ ಸಿದ್ದರಾಮಯ್ಯನವರ ಪರವಾಗಿ ಈ ಕಲ್ಯಾಣ ಕರ್ನಾಟಕ ಭಾಗದ ಅವರ ಹಿಂಬಾಲಕರೇನಿದ್ದಾರೆ, ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಏನಿದ್ದಾರೆ, ಅವರು ಎರಡ್ ಸಾವಿರದ ಹದಿಮೂರು ಹದಿನೆಂಟರ ಸಿದ್ದರಾಮಯ್ಯನವರ ಅವಧಿಯಲ್ಲಿ ಕೂಡ ವೈದ್ಯಕೀಯ ಶಿಕ್ಷಣ ಸಚಿವರಾಗಿದ್ರು, ಈಗಲೂ ಕೂಡ ಸಚಿವರಾಗಿದ್ದಾರೆ. ಆಮೇಲೆ ಶಿವರಾಜ್ ತಂಗಡಗಿ ಮಕ್ಕಳ ಅಲ್ಲ ಕನ್ನಡ ಸಂಸ್ಕೃತಿ ಇಲಾಖೆಯನ್ನ ನಿಭಾಯಿಸ್ತಾ ಇರುವಂಥವ್ರು. ಇವರೆಲ್ಲ ಮಂತ್ರಿಗಳು ಸಿದ್ದರಾಮಯ್ಯನವರ ಆಪ್ತರು, ಅವರ ಹಿಂಬಾಲಕರು. ಹಾಗಾಗಿ ಅವರ ಪರವಾಗಿ ನಿಂತು ಅವರ ಭಾಗದಲ್ಲಿ ರಾಯಚೂರಲ್ಲಿ ಈ ನಾಯಕರುಗಳು ತಮ್ಮ ನಾಡಲ್ಲಿ ಸಿದ್ದರಾಮಯ್ಯನವರಿಗೆ ಸಮಾವೇಶವನ್ನು ಮಾಡಿ ಬೂಸ್ಟ್ ಮಾಡ್ತಾ ಇದ್ದಾರೆ. ಇನ್ನು ಸಿದ್ದರಾಮಯ್ಯನವರ ಪರವಾಗಿ ಲೀಡರ್ ರಾಮಯ್ಯ ಅನ್ನುವಂಥ ಸಿನಿಮಾ ಕೂಡ ಶಿವರಾಜ್ ತಂಗಡಗಿ ಅವರು ತೆಗೆಯೋದಿಕ್ಕೆ ಶುರು ಮಾಡಿದ್ರು. ಅದು ಇವಾಗ ಮತ್ತೆ ಶುರುವಾಗುತ್ತೆ. ಅಂದ್ರೆ ಈ ಒಂದು ಬಿಸಿ MUDA ಪ್ರಕರಣ ಬಿಸಿ ಏನಿದೆ ಇದರ ನಂತರ ಮತ್ತೆ ಶುರು ಮಾಡಬೇಕು ಅನ್ನುವಂಥದ್ದನ್ನ ಕೂಡ ಈಗ ಚರ್ಚೆ ಆಯ್ತು ಇತ್ತೀಚೆಗೆ. ಹಾಗಾಗಿ ಯಾವಾಗ ಯಾವಾಗ ಯಾವಾಗೆಲ್ಲ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಒಂದು ಅಲೆ ಏಳುತ್ತೋ ಆ ಅಲೆಯನ್ನ ತಡೆಯೋದಕ್ಕೆ ಸಿದ್ದರಾಮಯ್ಯನವರ ದೊಡ್ಡ ಅಹಿಂದ ಬಳಗ ಏನಿದೆ ಅದು ರೆಡಿ ಆಗುತ್ತೆ. ಈ ಹಿಂದೆನೆ ಸಿದ್ದರಾಮಯ್ಯನವರ ಹುಟ್ಟುಹಬ್ಬಕ್ಕನೇ ಎಪ್ಪತ್ತೈದನೇ ಹುಟ್ಟುಹಬ್ಬ ಹೇಗೆ ದೊಡ್ಡ ಸಮಾವೇಶವನ್ನು ಮಾಡಿದ್ರು ದಾವಣಗೆರೆಯಲ್ಲಿ, ಅದೇ ರೀತಿ ಹುಬ್ಬಳ್ಳಿಯಲ್ಲಿ ಸಿದ್ದರಾಮೋತ್ಸವ ಅಂತ ಏನ್ ಮಾಡಿದ್ರು ಎಪ್ಪತ್ತೈದನೇ ವರ್ಷಕ್ಕೆ, ಆ ರೀತಿ ಎಪ್ಪತ್ತಾರನೇ ವರ್ಷಕ್ಕೂ ಮಾಡಬೇಕು ಅನ್ನುವಂಥ ತಯಾರಿ ಇತ್ತು. ಆದರೆ ಅದು ಬೇಕಾಗಿಲ್ಲ. ಆ ಸಂದರ್ಭದಲ್ಲೇನು ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಏನು ಇರಲಿಲ್ಲ. ಆದರೆ ಈಗ ಸ್ವಾಭಿಮಾನಿ ಸಮಾವೇಶ ಅಂತ ರಾಯಚೂರಲ್ಲಿ ಶುರು ಮಾಡ್ತಾ ಇರುವಂಥದ್ದು ಇದು ಸಿದ್ದರಾಮಯ್ಯನವರ ಮುಂದಿನ ಯಾವುದೇ ಅಡೆತಡೆಗಳನ್ನ ತೊಡೆದು ಹಾಕೋದಿಕ್ಕೆ ಅನ್ನುವಂಥದ್ದು ನೇರವಾಗಿ ಎಲ್ರಿಗೂ ಅನಿಸ್ತಾ ಇರುವಂಥದ್ದು. ಇಲ್ಲಿ ರಾಯಚೂರಲ್ಲೇ ಮಾಡೋದಿಕ್ಕೆ ಹೊರಟಿರೋದ್ರ ಹಿಂದೆ ಇರುವಂತ ಲೆಕ್ಕಾಚಾರ ಖರ್ಗೆ ಅವರಿಗೆ ಒಂದು ಟಾಂಗ್ ಕೊಡೋದಿಕ್ಕೋ ಅಥವಾ ಈ ಭಾಗದಲ್ಲಿ ಕಾಂಗ್ರೆಸ್ಗೆ ಶಕ್ತಿ ಜಾಸ್ತಿ ಇದೆ, ಈ ಭಾಗದವರು ಹಿಂಬಾಲಕರು ತುಂಬಾ ಇದ್ದಾರೆ ಸಿದ್ದರಾಮಯ್ಯನವರಿಗೆ. ನಾವು ನೋಡಿದಾಗ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಕಲ್ಯಾಣ ಕರ್ನಾಟಕದ ಐದನ್ನು ಗೆದ್ದುಕೊಂಡಿದೆ. ಆಮೇಲೆ ಇತ್ತೀಚೆಗೆ ಹನ್ನೊಂದು ಸಾವಿರ ಕೋಟಿ ಯೋಜನೆಗಳನ್ನ ಕೂಡ ಕಲ್ಯಾಣ ಕರ್ನಾಟಕಕ್ಕೆ ಸಿದ್ದರಾಮಯ್ಯನವರು ಕೊಟ್ಟಿರುವಂತದ್ದು. ಹತ್ತನೇ ವರ್ಷ ಏನೋ ತ್ರೀ ಸೆವೆಂಟಿ ಒನ್ ಜೆ ಏನಿದೆ ವಿಶೇಷ ಏನು ಅದರ ಅನುದಾನದ ಅಡಿಯಲ್ಲಿ ಕೊಟ್ಟಿರುವಂಥದ್ದು. ಇದೆಲ್ಲ ನೋಡಿದ್ರೆ ಕಲ್ಯಾಣ ಕರ್ನಾಟಕ ಸದಾ ಸಿದ್ದರಾಮಯ್ಯನವರ ಪರವಾಗಿ ಆ ವರ್ಗ, ಆ ಅಹಿಂದ ಸಮುದಾಯ ನಿಂತ್ಕೊಳ್ಳುತ್ತೆ. ಅತ್ಯಂತ ಹಿಂದುಳಿದವರು ಅದು ಬೀದರು, ಕಲಬುರಗಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ ಈ ಐದು ಲೋಕಸಭಾ ಕ್ಷೇತ್ರಗಳನ್ನು ಕಾಂಗ್ರೆಸ್ ಗೆದ್ಕೊಂಡಿರೋದು. ಹಾಗಾಗಿ ಸಮಾವೇಶ ಇಲ್ಲಿ ನಡೆಸಿ ಸ್ವಾಭಿಮಾನಿ ಸಮಾವೇಶದ ಮುಖಾಂತರ ಇವತ್ತೊಂದು ಸಂದೇಶವನ್ನ ಕೊಡುವಂತ ಪ್ರಯತ್ನ ಸಿದ್ದರಾಮಯ್ಯನವರ ಆಪ್ತ ಬಳಗ ಮಾಡ್ತಾ ಇದೆ. ಯಾವ ಕಾರಣಕ್ಕೂ ಯಾರನ್ನೇ ಸಿ ಎಂ ಮಾಡ್ತೀರಾ, ಯಾರನ್ನೇ ಇಳಿಸ್ತೀರಾ ಅಂತಂದ್ರೂ ಕೂಡ ಅದು ಸಿದ್ದರಾಮಯ್ಯನವರ ಆಯ್ಕೆನೇ ಆಗಿರ್ಬೇಕು. ಹಾಗಾಗಿ ಖರ್ಗೆ ಅವರು ಕೂಡ ಸಿದ್ದರಾಮಯ್ಯನವ್ರನ್ನ ಮುಟ್ಟುವಾಗಿಲ್ಲ ಅನ್ನುವಂಥ ಸಂದೇಶವನ್ನ ಕೊಡೋದಿಕ್ಕೆ ಈ ಸ್ವಾಭಿಮಾನಿ ಸಮಾವೇಶ ಮಾನ್ವಿಯಲ್ಲಿ ನಡೀತಾ ಇದೆ ರಾಯಚೂರಿನಲ್ಲಿ ಅನ್ನುವಂಥದ್ದು ಭಾರಿ ಚರ್ಚೆಗೆ ಒಳಗಾಗ್ತಾ ಇದೆ.